ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋವನ್ನು ನೀವು ಈಗ ನೋಡುತ್ತಿದ್ದೀರಾ ಅಂದರೆ ಒಂದು ಕಾರಣ ಖಂಡಿತ ಇದೆ. ನಿಮ್ಮ ಮನಸ್ಸು ತುಂಬ ಯೋಚನೆಗಳಿಂದ ತುಂಬಿದೆ, ನಿದ್ರೆ ಸರಿಯಾಗಿ ಬರ್ತಿಲ್ಲ ಅಥವಾ ಹಳೆಯ ಘಟನೆಗಳು ಕಾಡ್ತಿವೆ, ಭವಿಷ್ಯದ ಬಗ್ಗೆ ಚಿಂತೆ ಇದೆ. ನೀವು ಪ್ರತಿದಿನ ರಾತ್ರಿ ಇಂತಹ ಶಾಂತ, ಮನಸ್ಸಿಗೆ ನೆಮ್ಮದಿ ಕೊಡುವ ಕಥೆಗಳನ್ನು ಕೇಳಬೇಕು ಅಂದರೆ ಈಗಲೇ Subscribed ಮಾಡಿ. ಈ ಚಾನೆಲ್ ನಿಮ್ಮ ಮನಸ್ಸಿಗೆ ಶಾಂತಿ ಕೊಡಲು, ನಿಮ್ಮ ಜೀವನಕ್ಕೆ ಸ್ಪಷ್ಟತೆ ತರಲಿದೆ. ಇದು ಕೇವಲ ಒಂದು ಕಥೆ ಅಲ್ಲ, ಇದು ನಿಮ್ಮ ದಿನದ ಅಂತ್ಯಕ್ಕೆ ಒಂದು ಶಾಂತ ಕ್ಷಣ. ಒಂದು ಕಾಲದಲ್ಲಿ ಪರ್ವತಗಳಿಂದ ಸುತ್ತುವರಿದ ಒಂದು ಚಿಕ್ಕ ಹಳ್ಳಿ ಇತ್ತು. ಆ ಹಳ್ಳಿಯಲ್ಲಿ ಗೌರಿ ಎಂಬ ಇಪ್ಪತ್ನಾಲ್ಕು ವರ್ಷದ ಯುವತಿ ವಾಸಿಸುತ್ತಿದ್ದಳು. ಗೌರಿ ಹೊರಗೆ ನೋಡಲು ಸಾಮಾನ್ಯ ಹುಡುಗಿಯಂತಿದ್ದಳು. ಆದರೆ ಅವಳ ಮನಸ್ಸು ಯಾವಾಗಲೂ ಅಶಾಂತ, ಯೋಚನೆಗಳಿಂದ ತುಂಬಿದ. ಅವಳ ತಲೆಯಲ್ಲಿ ಹಗಲು ರಾತ್ರಿ ಯೋಚನೆಗಳು ಓಡಾಡುತ್ತಲೇ ಇರುತ್ತಿದ್ದವು. ಹಳೆಯ ದಿನಗಳ ಪಶ್ಚಾತ್ತಾಪ, ಆಗ ಹಾಗೆ ಮಾಡಬೇಕಿತ್ತು ಅನ್ನೋ ನೋವು, ಮುಂದೆ ಏನಾಗ್ತೋ ಅನ್ನೋ ಭಯ, ಇವೆಲ್ಲದಿಂದ ಅವಳ ಮನಸ್ಸು ಒಂದು ಬಿರುಗಾಳಿಯಂತಾಗಿತ್ತು. ಅವಳಿಗೆ ಸರಿಯಾಗಿ ನಿದ್ರೆ ಬರ್ತಿರ್ಲಿಲ್ಲ, ಮನಸ್ಸು ಹಗುರಾಗಿರ್ಲಿಲ್ಲ, ಮುಖದಲ್ಲಿ ನಗು ಕಡಿಮೆಯಾಯಿತು. ಒಂದು ದಿನ ಗೌರಿ ಒಂದು ಮಾತು ಕೇಳಿದಳು. ಪರ್ವತಗಳ ಮಧ್ಯೆ ಇರುವ ಒಂದು ದೂರದ ಹಳ್ಳಿಯಲ್ಲಿ ಒಬ್ಬ ಬುದ್ಧಿವಂತ ಹಿರಿಯ ಮಹಿಳೆ ಇದ್ದಾಳೆ ಅಂತ. ಅವಳು ಹಿಂದೆ ನಗರದಲ್ಲಿ ಪ್ರಸಿದ್ಧ ಜೀವನ ಮಾರ್ಗದರ್ಶಕಿಯಾಗಿದ್ದಳು. ಅನೇಕ ಜನರ ಜೀವನಕ್ಕೆ ದಾರಿ ತೋರಿಸಿದ್ದಳು. ಆದರೆ ಈಗ ನಗರದ ಗದ್ದಲ ಬಿಟ್ಟು ಪ್ರಕೃತಿಯ ನಡುವೆ ಸರಳ ಜೀವನ ನಡೆಸುತ್ತಿದ್ದಳು. ಕೆಲವೊಮ್ಮೆ ಅವಳ ಬಳಿ ಬಂದವರಿಗೆ ಜೀವನದ ಸಲಹೆ ಕೊಡುತ್ತಿದ್ದಳು. ಗೌರಿಯ ಮನಸ್ಸಿನಲ್ಲಿ ಒಂದು ಭರವಸೆ ಹುಟ್ಟಿತು. ಬಹುಶಃ ಅವರು ನನ್ನ ಮನಸ್ಸಿಗೆ ಶಾಂತಿ ಕೊಡಬಹುದು. ಅನೇಕ ದಿನಗಳ ದಣಿವಿನ ಪ್ರಯಾಣದ ನಂತರ ಗೌರಿ ಆ ಹಳ್ಳಿಗೆ ತಲುಪಿದಳು. ಅಲ್ಲಿ ಹಸಿರು ಗಿಡಗಳಿಂದ ಸುತ್ತುವರಿದ ಒಂದು ಚಿಕ್ಕ ಮನೆ. ಮನೆಯ ಹೊರಗಡೆ ಒಬ್ಬ ಹಿರಿಯ ಮಹಿಳೆ ನಿಶ್ಶಬ್ದವಾಗಿ ಕುಳಿತಿದ್ದಳು. ಅವಳ ಕಣ್ಣುಗಳು ಮುಚ್ಚಿದ್ದವು, ಮುಖದಲ್ಲಿ ಅಚ್ಚರಿಯ ಶಾಂತಿ ಇತ್ತು. ಗೌರಿ ನಿಧಾನವಾಗಿ ಹತ್ತಿರ ಹೋಗಿ ಹೇಳಿದಳು, ಅಜ್ಜಿ, ನನ್ನ ಮನಸ್ಸು ತುಂಬಾ ಅಶಾಂತವಾಗಿದೆ, ಯೋಚನೆಗಳು ನಿಲ್ಲುತ್ತಿಲ್ಲ, ನನಗೆ ಶಾಂತಿ ಬೇಕು, ನೀವು ಸಹಾಯ ಮಾಡ್ತೀರಾ? ಹಿರಿಯ ಮಹಿಳೆ ನಿಧಾನವಾಗಿ ಕಣ್ಣು ತೆರೆದು ಮೃದುವಾಗಿ ನೋಡಿದಳು. ನಿನಗೆ ಶಾಂತಿ ಬೇಕಾ ಮಗಳೇ? ಹಾಗಾದರೆ ನನ್ನ ಜೊತೆ ಬಾ, ಒಂದು ಚಿಕ್ಕ ಕೆಲಸ ಕೊಡ್ತೀನಿ. ಅವಳು ಗೌರಿಯನ್ನು ಮನೆಯ ಹೊರಗಡೆಗೆ ಕರೆದುಕೊಂಡು ಹೋದಳು. ಒಂದು ಗಾಜನ್ನು ತೆಗೆದು ನೀರಿನಿಂದ ತುಂಬಿದಳು. ಅಷ್ಟು ತುಂಬಿದ ಸ್ವಲ್ಪ ಅಲುಗಿದರೂ ನೀರು ಸುರಿಯುವಂತಿತ್ತು. ಅವಳು ಹೇಳಿದಳು, ಈ ಗಾಜನ್ನು ಹಿಡಿದು ಹಳ್ಳಿಯ ಕೊನೆಯವರೆಗೆ ಹೋಗಿ ಮತ್ತೆ ಹಿಂತಿರುಗಿ ಬಾ, ಆದರೆ ಒಂದು ಹನಿ ನೀರು ಸುರಿಯಬಾರದು. ಗೌರಿ ಸ್ವಲ್ಪ ಅಚ್ಚರಿಯಾದರೂ ಅವಳಿಗೆ ಶಾಂತಿ ಬೇಕಿತ್ತು. ಅವಳು ಒಪ್ಪಿಕೊಂಡಳು. ಗಾಜನ್ನು ತುಂಬ ಎಚ್ಚರಿಕೆಯಿಂದ ಹಿಡಿದು ನಿಧಾನವಾಗಿ ನಡೆಯತೊಡಗಿದಳು. ರಸ್ತೆ ಸಣ್ಣದು, ಜನರು ಓಡಾಡುತ್ತಿದ್ದರು, ಮಕ್ಕಳು ಆಟ ಆಡುತ್ತಿದ್ದರು, ಅಂಗಡಿಕಾರರು ಕರೆಯುತ್ತಿದ್ದರು. ಆದರೆ ಗೌರಿ ಯಾವುದನ್ನೂ ಗಮನಿಸಲಿಲ್ಲ. ಅವಳ ಸಂಪೂರ್ಣ ಗಮನ ಆ ಗಾಜಿನ ಮೇಲೆಯೇ ಇತ್ತು. ಹೆಜ್ಜೆ ಹೆಜ್ಜೆಗೂ ಜಾಗ್ರತೆಯಿಂದ ನಡೆದು ಮತ್ತೆ ಹಿರಿಯ ಮಹಿಳೆಯ ಬಳಿಗೆ ಬಂದಳು. ಅಜ್ಜಿ, ನಾನು ಮಾಡಿದೆ, ಒಂದು ಹನಿಯೂ ಸುರಿಯಲಿಲ್ಲ.
ಹಿರಿಯ ಮಹಿಳೆ ನಗುತ್ತಾ ಕೇಳಿದಳು, ರಸ್ತೆಯಲ್ಲಿ ಮಕ್ಕಳು ಆಟ ಆಡಿದ್ದು ನೋಡಿದೀಯಾ? ನಾಯಿಗಳ ಕೂಗು ಕೇಳಿದೀಯಾ? ಗೌರಿ ಆಶ್ಚರ್ಯದಿಂದ ಹೇಳಿದಳು, ಇಲ್ಲ ಅಜ್ಜಿ, ನಾನು ಗಾಜಿನ ಮೇಲೆಯೇ ಗಮನ ಇಟ್ಟಿದ್ದೆ. ಅದಕ್ಕೆ ಹಿರಿಯ ಮಹಿಳೆ ಮೃದುವಾಗಿ ಹೇಳಿದಳು, ಅದೇ ಜೀವನದ ರಹಸ್ಯ. ನಿನ್ನ ಮನಸ್ಸು ಈ ಕ್ಷಣದಲ್ಲಿ ಇದ್ದಾಗ ಭಯಕ್ಕೆ ಜಾಗ ಇರಲ್ಲ, ಗೊಂದಲಕ್ಕೆ ಜಾಗ ಇರಲ್ಲ, ಅನಾವಶ್ಯಕ ಯೋಚನೆಗಳು ಬರಲ್ಲ. ಆ ಕ್ಷಣದಲ್ಲಿ ನೀನು ಹಳೆಯದನ್ನು ನೆನೆಸಿಕೊಳ್ಳಲಿಲ್ಲ, ಭವಿಷ್ಯದ ಬಗ್ಗೆ ಭಯಪಡಲಿಲ್ಲ. ಅದೇ ನಿಜವಾದ ಶಾಂತಿ. ಗೌರಿಯ ಕಣ್ಣುಗಳು ನೀರಿನಿಂದ ತುಂಬಿದ್ದುವು. ಶಾಂತಿ ಹೊರಗೆ ಸಿಗೋದಿಲ್ಲ, ಶಾಂತಿ ಈಗಲೇ ನಮ್ಮೊಳಗೆ ಇದೆ. ನಾವು ಈ ಕ್ಷಣದಲ್ಲಿ ಬದುಕಿದಾಗ ಮನಸ್ಸು ತಾನೇ ಶಾಂತವಾಗ್ತದೆ. ಗೌರಿ ತಲೆಬಾಗಿಸಿ ಹೇಳಿದಳು, ಅಜ್ಜಿ, ಈಗ ನನಗೆ ಅರ್ಥವಾಯಿತು. ನನ್ನ ಮನಸ್ಸನ್ನು ಈ ಕ್ಷಣದಲ್ಲಿ ಇಟ್ಟಾಗಲೇ ನಿಜವಾದ ಶಾಂತಿ ಸಿಗುತ್ತದೆ. ಸೂರ್ಯ ನಿಧಾನವಾಗಿ ಮುಳುಗುತ್ತಿತ್ತು. ಹಕ್ಕಿಗಳು ಗೂಡಿಗೆ ಹಿಂತಿರುಗುತ್ತಿದ್ದುವು. ಗೌರಿ ಮನೆ ಕಡೆ ಹೊರಟಳು. ಆದರೆ ಈಗ ಅವಳು ಹಿಂದಿನಂತಿರಲಿಲ್ಲ. ಅವಳ ಮನಸ್ಸು ಹಗುರವಾಗಿತ್ತು. ಅವಳು ಒಳಗಿನಿಂದ ಶಾಂತವಾಗಿದ್ದಳು. ಏಕೆಂದರೆ ಈಗ ಅವಳಿಗೆ ಮನಸ್ಸನ್ನು ಹೇಗೆ ನೋಡಿಕೊಳ್ಳಬೇಕು ಅನ್ನೋದು ಗೊತ್ತಾಯಿತು. ಸ್ನೇಹಿತರೆ, ಈ ಕಥೆ ನಿಮ್ಮ ಮನಸ್ಸಿಗೆ ಸ್ವಲ್ಪ ಶಾಂತಿ ಕೊಟ್ಟಿದ್ರೆ ಲೈಕ್ ಮಾಡಿ. ನಿಮ್ಮಂತೆಯೇ ಯಾರಾದರೂ ಮೌನವಾಗಿ ಕಷ್ಟದಲ್ಲಿದ್ದರೆ ಈ ಕಥೆಯನ್ನು ಶೇರ್ ಮಾಡಿ. ಮತ್ತೆ ನೆನಪಿಸಿಕೊಳ್ಳಿ, ಇಂತಹ ಶಾಂತ ಕಥೆಗಳಿಗಾಗಿ Subscribe ಮಾಡಿ. ಮುಂದಿನ ಕಥೆಯಲ್ಲಿ ಹೊಸ ಚಿಂತನೆ, ಹೊಸ ಪಾಠಗಳೊಂದಿಗೆ ಮತ್ತೆ ಭೇಟಿಯಾಗೋಣ.